ನಮಸ್ಕಾರ ಸ್ನೇಹಿತರೆ, ಇಂದು ಬುದ್ಧನ ಒಂದು ಸಣ್ಣ ಮನವರಿಕೆಯ ಕಥೆಯೊಂದಿಗೆ ಈ ದಿನದ ವಿಡಿಯೋವನ್ನು ನಾನು ಶುರು ಮಾಡುತ್ತೇನೆ. ಅದು ಗೌತಮ ಬುದ್ಧನ ಕಾಲ. ಕಿಸಾ ಗೌತಮಿ ಎಂಬ ಒಬ್ಬ ಹೆಂಗಸು ಇದ್ದಳು. ಅವಳಿಗೆ ಬುದ್ಧನಲ್ಲಿ ತುಂಬ ಭಕ್ತಿ ಇತ್ತು. ದಿನವೂ ಅವಳು ಬುದ್ಧನ ಆಶ್ರಮಕ್ಕೆ ಬರುತ್ತಾ ಇದ್ದಳು. ಆತನ ಸೇವೆ ಮಾಡುತ್ತಾ ಇದ್ದಳು. ಒಂದು ದಿನ ಅವಳ ಮಗುವಿಗೆ ಜ್ವರ ಬಂತು. ಅದು ಏರುತ್ತಾ ಹೋಯಿತು. ವೈದ್ಯರಿಗೆ ತೋರಿಸಿದಳು. ಅವರು ಔಷಧಿಯನ್ನ ಕೊಟ್ಟರು. ಆದರೆ ಏನೂ ಔಷಧಿ ಕೊಟ್ಟರೂ ಪ್ರಯೋಜನವಾಗಲಿಲ್ಲ. ದಿನದಿಂದ ದಿನಕ್ಕೆ ಜ್ವರ ಏರುತ್ತಾ ಹೋಯಿತು. ಕಡೆಗೆ ಮಗು ಸತ್ತೇ ಹೋಯಿತು. ಅದು ಅವಳು ಲಾಲಿಸಿ ಪಾಲಿಸಿದ ಮಗು. ಅದು ಅವಳ ಪ್ರೀತಿಯ ಮಗು. ಅವಳಿಗೆ ತುಂಬ ದುಃಖವಾಯಿತು. ಬಿಕ್ಕಿ ಬಿಕ್ಕಿ ಅತ್ತಳು. ತಾನು ಸಾಕಿ ಸಲುಹಿದ ಮಗು, ಅದನ್ನು ಒಪ್ಪ ಮಾಡಲು ಅವಳಿಗೆ ಮನಸ್ಸು ಬರಲಿಲ್ಲ. ಮಗುವನ್ನು ಹೇಗಾದರೂ ಮಾಡಿ ಬದುಕಿಸಿಕೊಳ್ಳಬೇಕು ಎಂದು ಇದು ಅವಳ ಮನದ ಬಯಕೆಯಾಗಿತ್ತು. ಅವಳಿಗೆ ತಕ್ಷಣ ಬುದ್ಧನ ನೆನಪಾಯಿತು. ಬುದ್ಧ ದೇವರಿಗೆ ಸಮಾನ. ಅವನ ಬಳಿಗೆ ಮಗುವನ್ನು ಒಯ್ಯುತ್ತೇನೆ, ಮಗುವನ್ನು ಬದುಕಿಸಲು ಅವನಲ್ಲಿ ಬೇಡಿಕೊಳ್ಳುತ್ತೇನೆ, ಆತ ಮಗುವಿಗೆ ಜೀವವನ್ನು ಭರಿಸಬಹುದು ಎಂದು ಯೋಚಿಸಿದಳು. ಸತ್ತ ಮಗುವನ್ನು ಎತ್ತಿಕೊಂಡಳು. ಬುದ್ಧನ ಆಶ್ರಮಕ್ಕೆ ಬಂದಳು. ಬುದ್ಧ ಧ್ಯಾನದಲ್ಲಿ ತೊಡಗಿದ್ದರು. ಬುದ್ಧನ ಹತ್ತಿರ ಬಂದು ಅವನ ಪಾದದ ಬಳಿ ಮಗುವನ್ನು ಮಲಗಿಸಿದಳು. ಇದೋ ವಂದಿಸುವೆ ತಂದೆ ಎಂದಳು. ಬುದ್ಧ ಕಣ್ಣು ತೆರೆದು ನೋಡಿದ. ಏನು ತಾಯಿ ಎಂದ ಬುದ್ಧ. ನನ್ನ ಮಗು ಸತ್ತಿದೆ, ಬದುಕಿಸಿ ಕೊಡುವೆಯ ಮಹಾತ್ಮ ಎಂದು ಬುದ್ಧನನ್ನು ಕೇಳಿಕೊಂಡಳು. ಆಗ ಬುದ್ಧನಿಗೆ ಅಚ್ಚರಿಯಾಯಿತು. ಸತ್ತವರನ್ನ ಬದುಕಿಸಲು ಸಾಧ್ಯವೇ ತಾಯಿ ಎಂದ ಬುದ್ಧ. ನೀನು ತಪಸ್ವಿ ಅಲ್ಲವೇ? ನಿನ್ನ ತಪಸ್ಸಿನ ಬಲದಿಂದ ಬದುಕಿಸಿಕೊಡು ತಂದೆ ಎಂದಳು ಕಿಸಾ ಗೌತಮಿ. ಇವಳಲ್ಲಿ ಅರಿವು ಮೂಡಿಸಬೇಕು ಎಂದುಕೊಂಡ ಬುದ್ಧ. ಅದಕ್ಕಾಗಿ ತುಸು ಯೋಚಿಸಿದ. ಸಾವಿಲ್ಲದ ಮನೆಯ ಸಾಸಿವೆ ತಾ ತಾಯಿ ಎಂದ. ಬುದ್ಧ ಮಗುವನ್ನ ಬದುಕಿಸಿ ಕೊಡುತ್ತಾನೆ ಎಂದುಕೊಂಡಳು. ಅಷ್ಟೇ ತಾನೇ, ಈಗಲೇ ತರುವೆ ಎಂದಳು. ಸತ್ತ ಮಗುವನ್ನ ಅಲ್ಲೇ ಮಲಗಿಸಿದಳು. ಸಾಸುವೆ ತರಲು ಹೊರಟಳು. ಒಂದು ಮನೆಯ ಬಾಗಿಲು ತಟ್ಟಿದಳು. ಒಂದಿಷ್ಟು ಸಾಸಿವೆ ಕೊಡಿ ಎಂದಳು. ಅಷ್ಟೇ ತಾನೇ ಎನ್ನುತ್ತಾ ಮನೆಯವರು ಒಳಕ್ಕೆ ಹೊರಟರು. ಸಾವಿಲ್ಲದ ಮನೆಯ ಸಾಸುವೆ ಆಗಬೇಕು ತಾಯಿ ಎಂದಳು ಕಿಸಾ ಗೌತಮಿ. ಅಯ್ಯೋ, ಮೊನ್ನೆ ನನ್ನವ್ವ ತೀರಿ ಹೋದಳು ಎಂದಳು ಆ ಮನೆಯಾಕೆ. ಮುಂದಿನ ಮನೆಗೆ ಹೋದಳು. ಅಲ್ಲಿ ಮನೆಯ ಒಡತಿ ಇದ್ದಳು. ಆದರೆ ಕಳೆದ ತಿಂಗಳಷ್ಟೇ ಅವಳ ಗಂಡ ತೀರಿ ಹೋಗಿದ್ದ.
ಇನ್ನೊಂದು ಮನೆಗೆ ಹೋದಳು. ಅಲ್ಲಿ ಹಸುಳೆ ಒಂದು ಸಾವನ್ನಪ್ಪಿತ್ತು. ಅಲ್ಲಿ ಮಗುವಿನ ತಾಯಿ ಅಳುತ್ತಾ ಇದ್ದಳು. ಹೀಗೆ ಒಂದೊಂದೇ ಮನೆಗೆ ಹೋದಳು. ಒಂದೊಂದು ಮನೆಯಲ್ಲೂ ಒಂದಲ್ಲ ಒಂದು ಸಾವು ಆಗಿತ್ತು. ಸಾವಿಲ್ಲದ ಮನೆಯೇ ಇಲ್ಲ. ಕಿಸಾ ಗೌತಮಿಯ ಕಣ್ಣು ತೆರೆಯಿತು. ಬುದ್ಧನ ಮಾತಿನ ಒಳ ಅರ್ಥ ತಿಳಿಯಿತು. ಸತ್ತವರನ್ನ ಬದುಕಿಸಲು ಆಗದು. ಇದು ಅವಳಿಗೆ ಮನವರಿಕೆಯಾಯಿತು. ಆಮೇಲೆ ಮಗುವನ್ನ ಒಪ್ಪ ಮಾಡಿ ಹೋದಳು. ಸಮಾಧಾನದಿಂದ ಮನೆಗೆ ತೆರಳಿದಳು. ಬುದ್ಧನ ಈ ಸಣ್ಣ ಕಥೆಯನ್ನ ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.